Karunadu Karnataka ನಮ್ಮ ಹೆಮ್ಮೆ.
ತಮಿಳು ಮಾತಾಡ್ತಿರಲ್ರಿ, ಕನ್ನಡ ಯಾಕ್ರಿ ಕಲ್ತ್ಕೊಳ್ಳಲ್ಲ?
ಈ ನಾಡಿನಲ್ಲಿ ಜೀವಿಸುವ ಪ್ರತಿಯೊಬ್ಬರ ಕರ್ತವ್ಯ ಅದೇನೆಂದರೆ ಕನ್ನಡವನ್ನ ಕಲಿಯುವುದು ಮತ್ತು ಗೌರವಿಸುವುದು. ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಅಸ್ತಿತ್ವ ಮತ್ತು ಆತ್ಮದ ಪ್ರತಿಬಿಂಬ. ಕನ್ನಡ ನಾಡಿನಲ್ಲಿ ಬದುಕು ಕಟ್ಟಿಕೊಳ್ಳುವವರು ಈ ನುಡಿಗಳನ್ನು ಪ್ರೀತಿಯಿಂದ ಬಳಸಿದರೆ ನಿಜವಾದ ಒಗ್ಗಟ್ಟಿನ ಸಂದೇಶವಾಗಿರುತ್ತದೆ. ನಮ್ಮ ನುಡಿ, ನಮ್ಮ ಹೆಮ್ಮೆ, ನಮ್ಮ ನಾಡು, ಇದನ್ನು ನಾವೆಲ್ಲರೂ ಪಾಲಿಸಿ ಕನ್ನಡದ ಬೆಳವಣಿಗೆಗೆ ಕೈಜೋಡಿಸೋಣ. ಆದರೆ ಇಲ್ಲಿ ಏನಾಗಿದೆ ಅಂತ ಈ ವಿಡಿಯೋ ಒಮ್ಮೆ ನೋಡಿ.
ಕರ್ನಾಟಕದಲ್ಲಿದ್ದು ಹಿಂದಿಯವರು ನೀವು ಒಪ್ಕೊಳ್ಳೋಣ, ತಮಿಳು ಮಾತಾಡ್ತಿರಲ್ರಿ, ಕನ್ನಡ ಯಾಕ್ರಿ ಕಲ್ತ್ಕೊಳ್ಳಲ್ಲ? ಹಿಂದಿ ನಮಗ್ ಬರಲ್ಲ, ನಮ್ ಭಾಷೆ ಮಾತಾಡಿ. ಕನ್ನಡ ಕನ್ನಡ ಮಾತಾಡ್ತೀರ, ತಮಿಳು ಮಾತಾಡ್ತಾನೆ.
ಅಲ್ಲ, ಕನ್ನಡ
ಅವ್ರು ಏನೋ ಒಂದು ಇದಕ್ಕೆ ನಿಮ್ಗೆ ಒಂದು ಇದಕ್ಕಲ್ಲಿ ಇದಕ್ಕೆ ತಪ್ಪಾಯ್ತು ಅವಾಗ.
ಹಿಂದಿ ನಮಗ್ ಬರಲ್ಲ ರೀ, ನಿಮ್ಗ್ ಕನ್ನಡ ಬರ್ತದ ಹಂಗೆ. ನಮ್ಮೂರಲ್ಲಿದ್ದ ನಮ್ ಭಾಷೆ ಬರಲ್ಲ, ನಿಮ್ಮೂರ ಭಾಷೆ ನಮ್ಗೆ ಯಾಕೆ ರೀ? ನೀವೇನಿಲ್ಲ ನೋಡಿ, ಇದನ್ನೆಲ್ಲ ಕನ್ನಡನೆಲ್ಲ ಹಾಕೋಕೆ ಇದು ಕರ್ನಾಟಕ, ಇಂಗ್ಲಿಷು ಇರ್ಲಿ, ಮುಂಚೆ ಕನ್ನಡ, ಕನ್ನಡ ಆದ್ಮೇಲೆ ಇಂಗ್ಲಿಷ್.
ಯಾವಾಗ ಬರ್ತಾರೆ ಓನರ್?
ಇದೇನಿದು?
ಸರಿ, ಒಂದ್ ಕೆಲಸ ಮಾಡಿ, ಇವಾಗ ಹಾಕಿದ್ದೀರಲ್ಲ, ನಾಳೆ ಬೆಳಿಗ್ಗೆ ಬರ್ತೀವಿ ನಾವು. ಕನ್ನಡದಲ್ಲಿ ಇರ್ಬೇಕು. 9 ಬಜೆ ಈಗ ಸರಿ ಆಯ್ತು, 9 ಗಂಟೆಗೆ ಬರ್ಲಿ, ನಾವು 11 ಗಂಟೆಗೆ ಬರ್ತೀವಿ.
ಪೆನ್ನಿದ್ರೆ ಕೊಡ ಮಂಜು, ಪೆನ್ ಐತೆ ಬರ್ದು
11, 12 ಗಂಟೆಗೆ ಬರ್ತೀವಿ.
ಪೆನ್ನಿಲ್ಲ ಯಾರು ತಗೊಳ್ಳಿ.
ಕನ್ನಡದಲ್ಲಿ ಇರ್ಬೇಕು. ಇದು ಇರ್ಲಿ, ಬೇಕಾದ್ರೆ ಇಂಗ್ಲಿಷ್ ಇರ್ಲಿ, ಅದ್ರ ಜೊತೆಗೆ ಕನ್ನಡ ಇರ್ಬೇಕು, ಸರಿನಾ?
ಇರ್ಲಿ, ನಮ್ ಭಾಷೆ ಇರ್ಲಿ. ನೋಡಿ ಸರ್, ಇವ್ರು ಹೆಂಗಿದ್ದಾರೆ ಅಂದ್ರೆ ಹಿಂದಿ. ಯಾವ ಊರಪ್ಪ ನಿಮ್ದ? ನೇಪಾಳದವನು ಬಂದು ತಮಿಳ್ ಕಲ್ತ್ಕೊಂಡಿದ್ದಾನೆ ಅಂದ್ರೆ ಇಲ್ಲಿ ನಮ್ಮ ನೀರು, ನಮ್ಮ ಕೆಲಸ, ನಮ್ಮ ಭೂಮಿ, ನಮ್ಮ ಜಾಗ. ಕನ್ನಡ ಕಲ್ತ್ಕೊಂಡಿಲ್ಲ ಅಂದ್ರೆ ಇವ್ರಿಗೇನ್ ಹೇಳ್ಬೇಕು ಹೇಳಿ?
ಅಲ್ಲ ಯಜಮಾನ್ರ, ಅರ್ಥ ಹೆಂಗೆ ತಮಿಳ್ ಹೆಂಗ್ ಕಲ್ತ್ಕೊಳ್ರಿ ನೀವು? ಕೆಜಿಎಫ್ ನ ಇದ್ರಾ?
ಕೆಜಿಎಫ್ ಕರ್ನಾಟಕ.
ಇದು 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 ಕೆಜಿಎಫ್ ದಾಸರಹಳ್ಳಿ ಅಲ್ವಾ ಇದು? ದಾಸರಹಳ್ಳಿ ತಮಿಳಿ ಅಂತ ಇದಾರ ಎಲ್ಲ, ಕನ್ನಡದವ್ರು ಇಲ್ವಾ?
ಅಲ್ಲ,
ಅಷ್ಟು ಮಾತ್ರ
ಹಾ, ಹಂಗೆ ಮಾತಾಡ್ರೆ
ಅಷ್ಟು ಮಾತಾಡಿ ಸಾಕು.
ಮಾತಾಡಿ, ಸ್ವಲ್ಪ ಸ್ವಲ್ಪ ಸಾಕು, ದೊಡ್ಡದಾಗುತ್ತೆ.
ನೀವು ಆ ಸ್ವಲ್ಪ ಸ್ವಲ್ಪ ಅಂತೀರಲ್ಲ, ಅದೇ ನಮ್ ಸಂತೋಷ.
ಅಷ್ಟೇ ಬೇಕಾಗಿರೋದು ನಮ್ಗೆ.
ನೀವು ಇವ್ರೇ, ನೀವು ನಮ್ಮೂರಲ್ಲಿದ್ದೀರಿ, ಇದು ನಮ್ಮದು ಊರು, ನಮ್ಮ ಜಾಗ ಅನ್ನೋದು, ನೀವು ನಮ್ಮೋರೇ.
ಹಾ
ಆದ್ರೆ ನಮ್ಮ ಭಾಷೆ ಯಾವತ್ತು ಕಲಿಲ್ಲ ನಾವು. ನೀವು ನಮ್ಮ ವಿರೋಧಿಗಳಲ್ಲ, ನೀವ್ ಯಾವತ್ತು ಕಲ್ತಿಲ್ಲ ನೀವು, ಆವಾಗ ನಾವು ನಮ್ಮ ವಿರೋಧಿಗಳು, ಭಾಷಾ ವಿರೋಧಿಗಳಷ್ಟೇ. ನಿಮ್ಮ ವೈಯಕ್ತಿಕವಾಗಿ ದ್ವೇಷ ಇಲ್ಲ ನಿಮ್ಮ ಮೇಲೆ.
ಸರಿ ಆಯ್ತು, ನಾಳೆ ಇದನ್ನ ಕನ್ನಡ ಇಂಗ್ಲಿಷ್ ಬೇಕಾದ್ರೆ ಒಂದ್ ಕಡೆ ಹಾಕೊಳ್ರಿ, ಕನ್ನಡದಲ್ಲಿ ಒಂದ್ ಇರ್ಲೇಬೇಕು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV News.